Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಈ ವರ್ಷ ವೈಕುಂಠ ಏಕಾದಶಿ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಏಕಾದಶಿಗಳಲ್ಲೇ ಅತ್ಯಂತ ಶ್ರೇಷ್ಠವಾದಂತಹ ಏಕಾದಶಿ ಅಂದರೆ ಅದು ವೈಕುಂಠ ಏಕಾದಶಿ. ಈ ವೈಕುಂಠ ಏಕಾದಶಿಯ ದಿವಸ ಸಂಕಲ್ಪವನ್ನು ಮಾಡಿಕೊಂಡು ಉಪವಾಸವನ್ನು ಇದ್ದು ಯಾರು ಉತ್ತರ ದ್ವಾರದ ಮೂಲಕ ವಿಷ್ಣುವಿನ ದರ್ಶನ ಮಾಡ್ತಾರೋ ಅಂಥವರ ಪಾಪಗಳೆಲ್ಲವೂ ಕಳೆದು ಮೋಕ್ಷ ಪ್ರಾಪ್ತಿಯಾಗತ್ತೆ ಅಂತ ಒಂದು ನಂಬಿಕೆ ಇದೆ. ಹಾಗಾದರೆ ಇಷ್ಟೊಂದು ಮಹತ್ವವಿರುವಂಥ ಈ ವೈಕುಂಠ ಏಕಾದಶಿ ಈ ವರ್ಷ ಯಾವ ದಿನಾಂಕದಂದು ಬಂದಿದೆ ಅಂತ ತಿಳ್ಕೊಳ್ಳೋಣ. ಪ್ರತಿ ವರ್ಷವೂ ಕೂಡ ಧನುರ್ಮಾಸದಲ್ಲಿ ಬರುವಂತಹ ಏಕಾದಶಿಯನ್ನು ವಿಶೇಷವಾಗಿ ನಾವು ವೈಕುಂಠ ಏಕಾದಶಿ ಅಂತ ಕರಿತೀವಿ. ಈ ವರ್ಷ ಈ ವೈಕುಂಠ ಏಕಾದಶಿ ಜನವರಿ 10ನೇ ತಾರೀಕು ಶುಕ್ರವಾರದ ದಿನ ಬಂದಿದೆ. ಪ್ರತಿ ತಿಂಗಳು ಕೂಡ ಎರಡೆರಡು ಏಕಾದಶಿ ಬರುತ್ತೆ. ಪ್ರತಿ ತಿಂಗಳು ಬರುವಂಥ ಏಕಾದಶಿಯನ್ನು ಆಚರಣೆ ಮಾಡೋಕ್ಕಾಗದೇ ಇದ್ದವರು ಈ ವೈಕುಂಠ ಏಕಾದಶಿ ದಿನ ವ್ರತವನ್ನು ಆಚರಣೆ ಮಾಡಿದ್ರೆ ವರ್ಷವಿಡೀ ಏಕಾದಶಿ ವ್ರತ ಮಾಡಿದಂತಹ ಫಲವನ್ನು ಒಂದೇ ದಿವಸ ಪಡಿಬೋದು ಅಂತ ಹೇಳ್ತಾರೆ. ವೈಕುಂಠ ಏಕಾದಶಿ ಈ ವರ್ಷ ಜನವರಿ 10ನೇ ತಾರೀಕು ಬಂದಿದೆ ಅಂತ ತಿಳಿಸ್ಕೊಟ್ಟೆ. ಆದರೆ ಏಕಾದಶಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಏಕಾದಶಿ ತಿಥಿ ಆರಂಭವಾಗುವಂಥದ್ದು ಜನವರಿ 9ನೇ ತಾರೀಕು ಗುರುವಾರದ ದಿನ ಮಧ್ಯಾಹ್ನ 12:22 ಆರಂಭವಾಗಿ ಜನವರಿ 10ನೇ ತಾರೀಕು ಶುಕ್ರವಾರದ ದಿನ ಬೆಳಗ್ಗೆ 10:19 ಇರುತ್ತೆ. ಹೆಚ್ಚಿನ ಏಕಾದಶಿ ತಿಥಿ ಜನವರಿ 9ನೇ ತಾರೀಕು ಗುರುವಾರ ಇದ್ದರೂ ಕೂಡ ಸೂರ್ಯೋದಯ ಯಾವ ತಿಥಿಯಲ್ಲಿ ಇರುತ್ತೋ ಅದೇ ದಿನವನ್ನು ನಾವು ಏಕಾದಶಿ ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿನೇ ಜನವರಿ 10ನೇ ತಾರೀಕು ಶುಕ್ರವಾರದ ದಿನ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಆದರೆ ಉಪವಾಸವನ್ನು ಇರೋರು ಜನವರಿ 9ನೇ ತಾರೀಕಿಂದನೇ ಉಪವಾಸ ಇದ್ದರೆ ಒಳ್ಳೆಯದು. ಜನವರಿ 9ನೇ ತಾರೀಕು ಉಪವಾಸವನ್ನು ಆರಂಭ ಮಾಡಿದ್ರೆ ಜನವರಿ 11ನೇ ತಾರೀಕು ಉಪವಾಸವನ್ನು ಅಂತ್ಯಗೊಳಿಸಬೇಕು. ದ್ವಾದಶಿ ಪೂಜೆಯನ್ನು ಮಾಡಿ, ಮುಕ್ಕೋಟಿ ದ್ವಾದಶಿ ಅಂತ ಕರಿತೀವಿ ಅವತ್ತು. 3 ದಿನಗಳ ಕಾಲ ಉಪವಾಸ ಇರೋದಕ್ಕಾಗಲ್ಲ ಅಂತ ಅನ್ನೋರು ಫಲಹಾರವನ್ನು ಸೇವನೆ ಮಾಡ್ಬೋದು. ಅನ್ನವನ್ನು ಬಿಟ್ಟು ಬೇರೆ ಪದಾರ್ಥಗಳನ್ನು ಸೇವನೆ ಮಾಡಿ ನೀವು ಉಪವಾಸವನ್ನು ಮಾಡ್ಬೋದು. ಹಾಲು, ಹಣ್ಣು ಸೇವನೆ ಮಾಡ್ತಾ ಉಪವಾಸವನ್ನು ಮಾಡ್ಬೋದು. ಅಥವಾ ಶೀಘ್ರ ಫಲಗಳು ಬೇಕು ಅಂತ ಅಂದರೆ ನೀರಾಜನ ಉಪವಾಸವನ್ನು ಕೂಡ ನೀವು ಆಚರಣೆ ಮಾಡ್ಬೋದು. ಇನ್ನು ವೈಕುಂಠ ಏಕಾದಶಿ ದಿನ ಬೆಳಗ್ಗೆನೆ ಬೇಗ ಎದ್ದು ಅಭ್ಯಂಜನ ಸ್ನಾನ ಮಾಡಿ ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ದೇವರ ಪೂಜೆಯನ್ನು ನೆರವೇರಿಸಬೇಕು. ಬೆಳಗ್ಗೆ 10:30 ಒಳಗಡೆ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ.
ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವೈಕುಂಠ ಏಕಾದಶಿ ಈ ವರ್ಷ ಯಾವ ದಿನಾಂಕದಂದು ಬಂದಿದೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೊಮ್ಮೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.